ಏನು ಮಾಡೋದು, ನಾವು ಪಡ್ಕೊಂಬಂದಿದ್ದು ಆಟ ಐತಿ ಅಂತಂದು ಆಟ್ರಾಗ ಮುಗಿಸ್ಕೊಂಡು ಹೋಗೋದು. ಹ್ಞೂ, ಈಗ ಎಲ್ಲಿ ಹತ್ಯಾರ್ದು ನಡಿತೈತಿ, ಎಲ್ಲ ಸ್ವಸ್ಥರು ಹೇಳ್ದಂಗೆ ಕೇಳ್ಕೊಂತ ಹೊಕ್ಕವು, ಗಂಟ್ರು ಅವ್ರು ಹೇಳ್ದಂಗೆ ಕೇಳ್ತಾವು, ಮತ್ತು ಎಲ್ಲ ನಾವು ಹೇಳ್ದಂಗೆ ಏನು ನಡೆಯಂಗಿಲ್ಲ ನೋಡು. ಹಬ್ಬ ಅಂದ್ರೆ ಹಬ್ಬ, ಹೆಂಡ್ರಿಗೆ ಸೀರೆ ತಂದ ತಾಯಿದು ಲೆಕ್ಕನೇ ಇಲ್ಲ ಅವನಿಗೆ. ಹ್ಞೂ. ಅಯ್ಯಯ್ಯೋ, ಯಾರಿಗೆ ಭಯಕತ್ತಾಳಲ್ಲ ಸುಶೀಲವ್ವ, ಹೋಗ ನಿಂದ್ರು, ಯಾರಿಗೆ ಭಯ ಆತಾಳ ಏನ ತಿಳ್ಕೊಳ್ಳೋಣ. ಬಾರ ಬಾರ. ಹ್ಞೂ ಪ್ರೇಮವ್ವ ಬಾ ಕುಂದ್ರು. ಆರಾಮದೇನ? ಹಬ್ಬ ಎಲ್ಲ ಚಲೋ ತಕ ಮಾಡಾಕತ್ತೀರನ? ಸೀರೆ ಗೀರಿ ಎಲ್ಲ ತೊಗೊಂಬಂದಿರೇನು ಹಿರಿಯರಿಗೆ ಇರ್ಸಕ? ಹ್ಞೂ, ಎಲ್ಲರಿಗೂ ತೊಗೊಂಬಂದ ನೋಡು. ಹ್ಞೂ, ನನ್ನ ಗಂಡ ಎಲ್ಲರಿಗೂ ಮತ್ತು ಹಿರಿಯರಿಗೆ, ನಮ್ಮ ಅತ್ತಿಗೆ ಮಾವಗ ಸೀರೆನ ಚಲೋ ತೊಗೊಂಬಂದಾನ ಈ ಸರಿ. ಹ್ಞೂ, ಈ ರೇಷ್ಮೆ ಸೀರೆನ ತೊಗೊಂಬಂದಾನ, ಚಲೋ ಅದಾವು ಸೀರೆಗಳು. ನೀವು ತೊಗೊಂಬಂದಿರೇನ? ನೀವೇನೋ ಅತ್ತಿ ಸೊಸಿ ಇಬ್ರದ್ರಿ, ಎರಡೆರಡು ಸೀರೆ ತೊಗೊಂಬಂದಿರ್ತೀರಿ, ಯಾವ್ದಾರ ಒಂದೇರ್ಸಿ ಇದು ಮಾಡ್ಕೊಂತೀರಿ ಹೌದಿಲ್ಲ? ಎಲ್ಲೇ ತರ್ತೀಯವ ಕುಂದ್ರು. ನೀ ಒಳ್ಳೆ ಚಲೋ ಹೇಳ್ದಿ. ನನ್ನ ಮಗ ಅದನಲ್ವ, ಮಗ ಹೆಂಡ್ರಿಗೆ ಆಟ ಸೀರೆ ತೊಗೊಂಬಂದಾನ. ಹಾಂ, ಅವ್ರ ಮಾವಗ ಮತ್ತು ಅವ್ರ ಅಪ್ಪಗ ತೊಗೊಂಬಂದಾನ. ಈಗ ನಮ್ಮ ಅತ್ತಿಗೆ ಹಿರಿಯನ್ನ ಕುಡ್ಸೇವೆ, ನಮ್ಮ ಅತ್ತಿ ನಮ್ಮ ಮಾವನ ಹಿರಿಯರಿಗೆ ಕುಡಿಸ್ಬಿಟ್ಟವಲ್ಲ. ಒಟ್ಟು ಸೀರೆ ತೊಗೊಂಬಂದಾನ ಇಲ್ಲ ಅನ್ನಂಗಿಲ್ಲ, ಆದ್ರೆ ಆಕಿ ತನಿಗೆ ಬೇಕಾಗಿದ್ದು ತೊಗೊಂಬಂದಾಳ. ಹಾಂ, ಆಕಿ ಉಟ್ಕೊಳಕ ಆಕಿ ಉಟ್ಕೊಳಕ ತನಿಗೆ ಬೇಕಾಗಿದ್ದು ತೊಗೊಂಬಂದಾಳ. ನಾವೇನು ಲೆಕ್ಕಕ್ಕಿಲ್ಲವ ಈ ಮನ್ಯಾಗ, ಲೆಕ್ಕಕ್ಕಿಲ್ಲ ಬುಕ್ಕಕ್ಕಿಲ್ಲ ಈ ಮನ್ಯಾಗ. ಹಂಗೆ ಅದಾವಿ ಅದಾವಿ. ಹ್ಞೂ, ಹಂಗೆ ಎದೆ ಮೇಲೆ ಕೈ ಹಾಕಿ ದುಡ್ದಂಗೆ ಆಕತಿ. ಏನು ಮಾಡ್ಬೇಕು, ನಮಗೆ ಎಲ್ಲ ನೆಲೆ ಇಲ್ಲಲ್ಲ. ದೇವರು ಕಣ್ಣರ ಮುಚ್ಚಂಗಿಲ್ಲ, ತಲೆಗೆ ಬುದ್ಧಿ ಹೊಯ್ಕೊಂಡು ಎಲ್ಲರ ಹೋಗೋಣ ಅಂದ್ರೆ ನಮಗೆ ಎಲ್ಲಿ ನೆಲೆ ಇಲ್ಲ ನೋಡು, ಹಂಗಾಗೈತಿ ಹಣೆ ಬರ್ದಾಗ. ಅಯ್ಯೋ ಶಿವನೇ, ಹಣೆ ಬಣ್ಣ ಕರಿಚೋತಿ ಹಂಗಾತೇನ? ಅದೇ ಎಂತದ ಇದ್ದಿದ್ದ ನಿನ್ನ ಸೊಸಿ? ಅಯ್ಯೋ, ನಮ್ಮ ಅತ್ತಿಗಿರ್ಲಿ ಅಂತ ನನ್ನ ಸೀರೆನಾರು ತಗೋಬೇಕಾ ಮತ್ತೆ? ಎಂಥದರ ಪತ್ಲನ ಅಂತದರ ತಗ ಮಡಿವ ಎಂಥವ ಒಂದಿಟ್ಟು ಕಾಟನ್ ಸೀರೆಗಳ. ಅಯ್ಯೋ ವಾ ಯವ್ವ, ಈಗಿನ ಸಸ್ತ್ರ ಏನು ಹೇಳ್ತಿದ್ದೆ ನಾನು. ನಮ್ಮ ಅತ್ತಿಗೆ ಹಿಂಗೆ ಮಾಡ್ತಿದ್ರಲ್ವ, ಫಸ್ಟ್ ನಮ್ಮ ಅತ್ತಿಗೆ ಎಂಥ ಸೀರೆ ಬೇಕಂತ ಸೀರೆ ಕೊಡಿಸಿ ರೊಕ್ಕ ಉಳಿದು ಅಂದ್ರೆ ನಾನು ಸೀರೆ ತೊಗೊಂತಿದ್ ನೋಡಿ. ಈಗ ಹಂಗಲ್ ಬಿಡ ಯವ್ವ ಸಸ್ತ್ರ. ಹ್ಞೂ, ತಮಗೆ ಬೇಕಾಗಿದ್ದು ತೊಗೊಂತಾರ ಮುಂಚೆ, ಉಳಿದು ಅಂದ್ರೆ ಯೋಚನೆ ಮಾಡ್ತಾರೆ ನೋಡಿ, ಹಂಗೈತಿ ಈಗಿನ ಕಾಲ. ಯವ್ವ, ಈಗಿನ ಕಾಲಮಾನ ಏನು ಕೇಳ್ತೀಯ ಯವ್ವ? ಹ್ಞೂ, ಆಕಿ ನಮ್ಮ ಅತ್ತೆ ಅನ್ನಾಕಿ ಮಂದಿ ಮ್ಯಾ ಊರ್ ಮಂದಿ ಹತ್ರ ಎಲ್ಲ ಹೇಳ್ಕೊಂಡ್ ಕುಂದಿರ್ತಾಳ ನೋಡು. ಮನೆಗಿನ ಸುದ್ದಿ ನಮ್ಮ ಮಂದಿ ಹತ್ರ ಮಾತಾಡ್ಬಾರ್ಲೆ ಅಂತ ಅಂದು ಹೇಳಿ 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 ಸಾಕಾಗುತ್ತೆ. ನಮ್ಮ ಅತ್ತೆ ಅನ್ನಕ್ಕೆ ಏನು ಮಾಡ್ಲಿ ಅನ್ನಂಗೆ ಸಿಟ್ಟು ಬರ್ತೈತಿ. ನೀವು ನಿಮ್ಮ ಮನೆ ಸುದ್ದಿನ ಮಂದಿ ಮುಂದೆ ಹೇಳೋದು ಬಿಡ್ರಿ ಮುಂಚೆ. ಅಯ್ಯೋ ಇದು ಬಂತೇನೋ ಇದ್ರ ಸೊಸಿ. ಏ ಯವ್ವ, ನಿನ್ನ ಸೊಸಿ ಬಂದ್ಲ ಅನಿಸ್ತತೆ ಸುಶೀಲಕ್ಕ. ಅಲ್ಲಲ್ಲ ಪ್ರೇಮಿ, ಯಾಕೆ ಎದುರ್ತಿ? ಯಾಕೇನ ಹುಲ್ಲಿನ ಸಿಂಹನ? ಬರ್ಲಿ ನಿಂದ್ರು, ನಾನು ಮಾತಾಡ್ತೇನೆ ಕೇಳ್ತೇನೆ. ಹಾಂ, ಆಕಿ ಏನು ಆಡಿದ್ದ ಆಟ ಅಲ್ಲಿ ಮನ್ಯಾಗ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ನಿಸ್ತೆ ಅನ್ಕೊಂತೀನಿ. ಇವತ್ತಿನ ಕಥೆನ ಸಪೋರ್ಟ್ ಮಾಡಿರಿ. ಕಥೆಗಳು ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.